ರೀ ಎಲ್ಲಿ ಹೋಗ್ಯಾನ ಏನ?
ಏನ?
ಏನ್ ಏನ್ ಹಂಗ್ಯಾಕ್ ಬರ್ತೀಯ ಅವಾಗ ಅಲ್ಲಿಂದ ಕೌ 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 ಕಾಗಿಗತೆ ಕಾಗಿ ಕಟ್ಕೊಂಡ್ ಬರ್ತೀಯ ಕೊಳ್ಳಾಗ?
ನೀ ನಾಯಿಗತ್ಲೆ ಮಾಡ್ತಲ್ಲ.
ನೀ ಹಂದಿಗತೆ ಮಾಡ್ತೀಯಲ್ಲ.
ಕೊಡೋದ ಹಂಗಂದ್ರೆ ಹೇದೋದ ಅಡ್ಡಾಡಬೇಕು.
ಹಾ, ನೀ ಬಳ್ಕೊಂತ ಅಡ್ಡಾಡತ್ತೆ ತಗೋ. ಈಗ ಅದೆಲ್ಲ ಬಿಡ. ಸುಳ್ಳ ನನ್ ಜೊತೆ ಬರೇ ಜಗಳಕ್ಕ ನಿಂದಿರ್ತಿಯಲ್ಲ. ಏನ್ ಹಗಲಿ ರಾತ್ರಿ ಹೊಟ್ಟೆ ನಿನಗೆ ಏನ್ ಸಂತೋಷ ಅನ್ನೋದೇ ಇಲ್ಲಿ ಮನ್ಯಾಗ? ಬರೇ ನಾಯಿಗತೆ ಕಚ್ಚಾಡೋದ ಕಚ್ಚಾಡೋದ ಕಚ್ಚಾಡೋದ.
ನೀ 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 ಜಗಳ ತೆಗಿತಿ, ನೀ ಹಗರಿಲ್ ನೀ. ನೀನು ಬೆಟ್ರ ಹೆಂಗಂದಿ?
ಏ, ನೀ ದೊಡ್ಡ ನೀ ತೆಗಿತಿ.
ಜಗಳ ನೀನೇ ತೆಗಿತಿ. ನೀ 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 ತೆಗಿ ಜಗಳ.
ನಾ ಹಣಿಮೆ ಆದ್ರ ನೀ ಹನುಮಪ್ಪನ ಗುಡಿ ಮುಂದೆ ಕಲ್ಲಾಗೈತಲ್ಲ ನಿನ್ನ ಮೋತಿ ಮೋತಿ ನೋಡೋದ ಮೋತ್ಯಾಗ ನಾನು.
ನೀನ್ ಮತ್ತ ನೋಡ್, ಮತ್ತ ಬಿಟ್ಟ ಹಂಗ.
ಏನ್ ಮಾಡ್ತೀಯ? ಏನ್ ಮಾಡ್ತೀಯ?
ಹಾ, ನೀನೇ ಜಗಳ ತೆಗಿತಿ ಮನ್ಯಾಗ, ನೀ ತೆಗಿತಿ.
ಹಾ, ನೀನ ಜಗಳ ತೆಗಿತಿ ಮನ್ಯಾಗ. ನಾ ಏನ್ ಕೇಳಿ ನಿನ್ನ?
ಹಾ, ಏನ್ ಕೇಳಿ?
ಹಾ, ಬಾ ಬರೇ ಬಾ ಅಂತಷ್ಟೇ ಕರ್ದೀನಿ. ಇಲ್ಲಿ ಬರ್ಗೊಡ್ದ ಹಂಗೆ ನಾಯಿಗತೆ ಏ ಏ ಏ ಮಾಡ್ಕೊತ ನಿಂತ್ರ ಏನಾಗ್ತದ?
ಹಾ, ಏನ್ ಹೇಳ, ಎದಕ್ಕೆ ಕರೆದು ಹೇಳು.
ಎದಕ್ ಎದಕ್ ಕರಿತಾರ?
ಹಾ
ಏನ್ ಕರ್ದಿದ್ದೆ ಮರ್ತು ಹೊತ್ ನಾ ಜಗಳದಾಗ.
ಹಾ, ನಾ ಹೊಲೆ ಹೋಗಿ ಆಮೇಲೆ ನೆನಪು ಮಾಡ್ಕೋ.
ಹೊಳ್ ಬರ್ತಿ.
ಹಾ,
ಮತ್ತೊಂದ್ ಜಮ ಗಲ್ ಜಗಳ ಮಾಡಕ್ ಬೇಕಲ್ಲ. ಸುಳ್ಳ ನನ್ ತಲಿ ಬಾಳ BP ಹಚ್ಚಾಕತ್ತೀನಿ ನೋಡಿ. ಮತ್ತೆ ಹೇಳಾಕತ್ತೀನಿ ಕೇಳ ಮತ್ತ.
ನೀನು ಮತ್ತೆ ನೋಡಿ ಇಲ್ಲೇ ಇಕ್ಕರು ಇಡ್ತೀನಿ, ನೀನು ಹಣನ ಇಡ್ತೀನಿ.
ನಂದಲ್ಲಲ್ಲ, ಹಾ, ನಿಂದ ಹಿಡ್ಕೊಂಡಿಲ್ಲ ಅದಕ್ಕ ಅಂಜನ.
ನೀನು ನೋಡ ಮತ್ತೆ ಟೀಚರ್ನೇ ಇಟ್ಟು
ಸರಿ, ನಂದದ ಟೆಜುರಿ ನಾ.
ಹೊಡೆದಿ ಕಾನ್ಸ
ಹಾ, ಮತ್ ನಂದ್ ಕಾಲ್ ಹೊಡಿಲ್ಲ ಎಲ್ಲ ಆಚ ಕಡೆ.
ಇಟ್ಟೆ ಮುಟ್ಟಿನ.
ನಾನು ಇಟ್ಟೆ ಮುಟ್ಟಿನಿ.
ಅದು ಹೋಗ್ಲಾಕ್ ಬಿಡು. ಈಗ ಏನು ಏನು ಹಾ, ಏನು ಹೇಳು, ಏನ್ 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 ಹೇಳು.
ಹಾ, ಅದು ಹೋಗ್ಲಕ್ಕ ಬಿಡು. ನಿಂದೇನ? ಏನೇನ ಎದಕ್ಕ ಕರ್ದಿ ನೆನಪೇ ಆಗತ್ತಿಲ್ಲ. ಹ್ಞೂ, ಮನ್ಯಾಗ ಕಿರಿಕಿರಿ ಆಗತೈತಿ. ಹಾ, ಸ್ವಾಮಿ ಕಡೆ ಹೋಗೋಣ ನಡಿ.
ನೀ ಮೊದಲು ಶಾಂತ ಇರು. ನೀ ಶಾಂತ ಇದ್ದೆ ತಗೋ, ಮನಿ ಶಾಂತ ಇರ್ತೈತಿ.
ನೀ ಮೊದಲು ಸಮಾಧಾನ ಇರು, ಮನಿ ಸಮಾಧಾನ ಇರ್ತೈತಿ.
ನೋಡು, ಒಡಕ ಬೋಗಣೆ ನಾನೇ ಬಾಯಿ ಗೊಡ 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 ಚಾಲೂ ಮಾಡಿ ಬಿಡ್ತಿ.
ಹಾ, ನಿಂತ ಒಡಕ ರೆಡಿ ಆಗೈತಿ, ಗಡ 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 ಅಂತೈತಿ.
ಹಾ, ನೀ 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 ನಿಂತ ಕಿರಿಕಿರಿ ಚಾಲೂ ಐತಿ ಮನ್ಯಾಗ ಭಾಳ.
ನಿಂದ ಕಿರಿಕಿರಿ ನನಗ.
ನಿಂದ ನಿಂದ ಭಾಳ ಆಗೈತಿ.
ಏನ್ ಯವ್ವ, ಕೂದ್ಲ ಬಿಡ.
ನೋಡ್,
2000 ಕೊಟ್ಟು ಸ್ಟೇಟಿಂಗ್ ಮಾಡ್ಸ್ಕೊಂಡ್ ಬಂದಿನಿ.
ಏನ
2000 ಕೊಟ್ಟು ಸ್ಟೇಟಿಂಗ್ ಮಾಡ್ಸ್ಕೊಂಡ್ ಬಂದಿನಿ.
2000 ರೂಪಾಯಿ ಸ್ಟೇಟಿಂಗ್. ನೀ ನೀ ಮನ್ಯಾಗ ನೆಮ್ಮದಿಯಿಂದ ಇರ್ಬೇಕು, ನೀ ಇರ್ಬೇಕು. ಹೆಂಗಸಾಗಿ ನೀ ಇದ್ದಿ ಮನಿ ಶಾಂತ ಇರ್ತೈತಿ.
ಅತ್ತಗೆ ಕೈ ಕಣ್ಣಾಗದು ತಿವದ ಇರು. ಯಾರು
ನೋಡು, ಬೆಟ್ಟ ಹಂಗದ ಹೊಣ ಕಣ್ಣ ಗುಡ್ಡಿನ ಹೊರಗೆ ತೆಗಿ ಗೋಟಿ ಆಡಿ ಬಿಡವನ.
ಗೋಟಿ ಅಟ್ಟಾಕ ಹುರಿದ ಕಡ್ಲಿಗಟ್ಟೆ ತಿಂದ ಬಿಡ್ತಿ.
ಹಾ, ಎಲ್ಲಿ ಹೋಗೋದು?
ಏನ್ ಹೇ ಏನಿಲ್ರಿ.
ಏನು ಏನೀಗ ಹರಿದಿ ಟೀ ಶರ್ಟ್ ನಂದು.
ಇಲ್ಲಿ ತಗೋ, ಹಂಗ್ಯಾಕ್ ಮಾಡ್ತಿ? ಸಮಾಧಾನ. ಓ, ಎಷ್ಟ್ ಜೋರ್ ಹೊಡಿತೀವ ನೀನ?
ಹ್ಮ್, ಮತ್ತೆ ಚೂರಿದ್ರು ನೋಡ್ರಿ ರಗತ್ ಬರ್ತೈತಿ.
ಎಲ್ಲಿ ಚೂರಿನಿ ಹೊಡಿತೀಯ?
ಈಗ ಹೋಗಲ್ಲ ಬಿಡು, ಎಲ್ಲಿ ಹೋಗುತ್ತೆ?
ರೀ, ಸ್ವಾಮಿ ಬಂದಾನ.
ಏನ?
ಅಲ್ಲಿ ಸ್ವಾಮಿಗಳು ಬಂದಾರ ಬ್ಯಾರೆ ದೇಶದಾಗ, ಹಿಮಾಚಲ ಪ್ರದೇಶದಾಗ ಒಳಗಿದ್ರಂತಾರ ಗುಡ್ಡದಾಗ. ಇಲ್ಲಿ ಹೊರಗ್ ಬಂದಾರ ನಮ್ಮ ಊರಿಗೆ.
ಹಾ, ಈಗ ಏನ್ ಮಾಡ್ಬೇಕು?
ಅಲ್ಲಿಂದ ಕೂತು ಗುಡ್ಡದಾಗ ಹಾಸಿ ಇಲ್ಲಿ ಬಂದಾರ.
ಅದು ಹೋಲಕ ಬಂದಾರ, ಈಗ ಏನ್ ಮಾಡೋದು?
ಈಗ ಅಲ್ಲಿ ಹೋಗೋಣ ಬಾ.
ಎದಕ್ಕೆ
ಹೇಳ್ತೇನೆ ಬಾ, ಹೇಳ್ತೇನೆ ಬಾ.
ಎದಕ್ ಹೋಗೋದು? ಸುಮ್ ಸುಮ್ಕೆ ಎದಕ್ ರೊಕ್ಕ ಹಾಳ ಮಾಡ್ತೀವ್ರು?
ಏನ್ ರೊಕ್ಕ ತಗೊಲ್ಲಾರು, ಬರೀ 5,000 ತಗೋತಾರ.
ಹಾ, 5,000 ರೂಪಾಯಿ ಮನಿ ಬಾಡಿಗೆ ಹೋಕ್ಕವ್. ಎದಕ್ ಹೋಗಿ ಸ್ವಾಮಿಗಳು ಅಂತ ಹೋಗಿ ಎದಕ್ ರೊಕ್ಕ ಹಾಳ ಮಾಡ್ತೀವಿ ಬಿಡು.
ಈಗ ನೀ ಬರುದಿಲ್ಲ.
ಬರಲ್ಲ.
ಮೊನ್ನೆ 32 ಇಂಚಿ ಟಿವಿ ತಂದಿ ನೋಡ, ಅದನ್ನ ಯಾರಿಗಾರ ಕೊಟ್ಟಾದ್ರು ನಾ ಹೋಗ್ತೀನಿ ನೋಡ್.
ಬರ್ತಿಲ್ಲ?
ಏನ ಹಾಳಾಲಕ್ ನಿಂತೈತಿ, ಏನಾಗುದ ಅಲ್ಲಿ? ಆಯ್ತು ಬರ್ತೀನಿ ನಡಿ.
ಅಲ್ಲಿ ಹೋದಿಂದ ಕೆರೆ ಕೆರೆ ಕೊರ ಕರ ಮಾಡೋಂಗಿಲ್ಲ, ಸುಮ್ಮ ರೋಡ್ನ್ಯಾಗ ಕೈ ಕಟ್ಕೊಂಡ್ ಬರ್ಬೇಕು.
ಏನಿಲ್ಲ ಅಲ್ಲಿ ಏನ್ ನಿಂದ ಏನಾಗ ನಿಂದ ತಲೆಯಾಗ ಏನೈತಿ ಎಲ್ಲ ಅಲ್ಲಿ.
ಮನ್ಯಾಗ ನಮ್ಮ ಮನ್ಯಾಗ ಏನೇನೋ ಮಾಡ್ಸ್ಯಾರಂತ, ಏನೇನೋ ಕೊಟ್ಟಾರಂತ, ಹುಗ್ದಾರಂತ, ತಿಂದಾರಂತ, ಮೆಳಿ ಬಡದಾರಂತ ಏನೇನೋ ಹೇಳ್ಯಾರ. ಇವ್ ಸ್ವಾಮಿ ಚಲೋ ಅದಾನ, ಹೋಗೋಣ ನಡಿ, ಎಲ್ಲಾ ತಗಸ್ಕೊಂಡ್ ಬಂದ್ಬಿಡ್ ನೀವ್ ಒಟ್ಟ. 5,000 ರೂಪಾಯಿದಾಗ ಅಟ್ಟು ತೆಗೆದ್ ಬಿಡ್ತಾನವ.
ಬಾ ನಡಿ.
ರೊಕ್ಕ ತಗೊಂಡಿರಿ ಕೇನೆ. ಅವ್ವ, ನನ್ನ ಬೇಡ, ನನ್ನ ಬೇಡ.
ನಾನು ಪ್ಯಾಕೆಟ್ ಇಲ್ಲಿ ಇಟ್ಟಿನಿ,
ಅಲ್ಲಿಟ್ಟಿ ಅಣ್ಣ
ಇದು ಕೀಲಿ ಹಾಕಿದ್ನಲ್ಲ ನಡಿ
ಕೇಳಿ ತಗಿ. ಹಾ ಅದಾವ ತಗೋ, ಅದಾವ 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 ಅದಾವ. ನಾ ಮೊದ್ಲ ಇತ್ರ ಆಗಲೇ 2,000 ತೆಗದೀನಿ. ಅದಾವ ಬಾ.
ನಡಿ.
ಅವನು ಇಲ್ಲರ ಬಂದಿನ ಇಲ್ಲರ ಗಿರಾಕಿ ಹಾಕೋ ಇಲ್ಲೋ ಮಾರಾಯ. ಅಷ್ಟು ದೂರ ಅವನು ಇದೊಂದು ಪಟ ಪಟ ಹೋಗಂತ ನಾನು. ಕರಿಯಪ್ಪನ ಅಂಗಡಿಯಾಗ ಕರಿಬೆಲ್ಲ, ಬಿಳಿಯಪ್ಪನ ಅಂಗಡಿಯಾಗ ಬಿಳಿ ಬೆಲ್ಲ. ಏ ಟ್ರೆಂಡಿಂಗ್ ಸಾಂಗ. ಹಾ, ಅಯ್ಯ ಅಂಗಡಿಯಾಗ ಬಳ್ಳೊಳ್ಳಿ ಹೊಳ್ಯಾಕ ನೋಡತಿ ನನ್ನೀಗ. ಅಯ್ಯ ಅಂಗಡಿಯಾಗ ಬಳ್ಳೊಳ್ಳಿ ನನ್ಯಾಕ ನೋಡತಿ ಹೊಳ್ಳಿ ಹೊಳ್ಳಿ. ನಾವು ನಡಿ ಪಟ್ಟೆ ಗೇಟ್ ಕಿತ್ತಬೇಕು ಇವಕ್ಕೆ. ಹೋಲ್ತಲ್ಲಿದು ಹತ್ಕೋತಾನ ಅಂಗಡಿ ಅವನು. ನಾನು ಬಲ್ಲೆ ತಂದೆ ಬಾಪ, ಅವನು ಸುಮ್ಮನೆ ಸಿಕ್ಕೈತ ನಾನು. ನಮ್ಮ ಜಾಗ ಇದು. ಇದ್ರ ಮ್ಯಾಗ ಕೂತ್ ಹೇಳ್ಬಿಡುದು ಇವತ್ತ. ರಿವರ್ಸ್ ಅವನು ರಿವರ್ಸ್ ಯಾಕೆ ಹೋಗತ್ತಿದು? ಎಲ್ಲಿ ಹೊಲಿಲಿ, ಎಲ್ಲಿ ಕುಂದಿರ್ಲಿ ಇವತ್ತು? ಹಾ, ಇಲ್ಲೇ ಕುಂದಿರ್ಲಿ. ಹಾ, ಮಸ್ತ್ ಐತಿ ನೋಡಿದು ಪ್ಲೇಸ್. ಹಾ, ಯಾರು ಬಂದ್ರು ಈ ಸೈಕಲ್ ಮ್ಯಾಗ ಇದು ಮಾಡಿ ಕೊಟ್ಬಿಡುದು. ನಿಂಬಿಕಾಯಿ ಮಾಟ ಮಂತ್ರ ಯಾವ ಬರಲ್ಲ ಅವನು. ನಿನ್ನೆ ಸುಟ ಬಂದಿನಿ, ಒಂದೆರಡು ಬಂದು ಆಯ್ತು ಹೋದು. ಅವನೋಣ ಗಾಡಿಲೇ ಪಾರ್ಕಿಂಗ್ ಮಾಡುವ ಸರ್ವಿಕೇಶನ್ ಇದು ಬಾರಿ ಜಾಗ ಐತಿ, ಇಲ್ಲೇ ಕಂಡು. ಹಾ, ಏ ಇಲ್ಲಿ ಹೇಳಮ್ಮ, ಜಾಗ ಬಾರಿ ಐತಿ ಇಲ್ಲಿ. ಯಾವ್ದು ಬರ್ತಾವೆ ಇಲ್ಲಿ ಈ ಕಡೆ? ನುಗ್ಗಿಕಾಯಿ ತಗೋ ಇದು. ಓಂ ನಮಃ ಶಿವಾಯ ನಮಃ. ಇವತ್ತು ಮನಗಂಡು ಗಿಡಕ್ಕೆ ಬರಬೇಕು. ಸಂಜೆಗೆ ಒಂದೇನ್ರ ಆಗ್ಬೇಕು ಇವತ್ತ.
ಬೇಡ,
ಎದಕ್ಕೆ ಚೀರ್ತು ನೀನ?
ಇನ್ನ ಎರಡು ದೂರ ಹೋಗುದು.
ಈಗ ಅದಕ್ಕೆ ಹೇಳಿ ನಾನು ಹಿಂಗೆ ಗಾಡಿ ತಗೋ ಅಂತೇಳಿ.
ಎಂತ ಬಿಸಿಲ ಕರ್ಕೊಂಡು ಹೊಂಟಿಯಲ್ಲ.
ಹೌದಲ್ಲ, ಬಿಸಿಲು ಹತ್ತಲ್ಲ ಬಾ.
ಹ್ಞೂ ಹೇಳ ಯಾಕಾಡ ಹೋಗು.
ರೀ ಬರೋ ಮುಂದ ಒಂದಿಟ್ಟು ಇದನ್ನಾರ ತಿಂದ್ ಬರ್ತಿದ್ದು ನೋಡಿ, ಇಡ್ಲಿ ವಡ.
ಏ ಬಾ ನಡಿ, ಎಲ್ಲಿ ಹೋಗೋದು ಎಲ್ಲಿ?
ಹೇಳತನ್ ಕೇಳಲ್ಲ ಸ್ವಾಮಿ ಮುಂದೆ ಏನಾರ ಹಲ್ಕಟ್ ಹಲ್ಕಟ್ ಮಾತಾಡೋದು ಏನಾರ ಮಾಡೋದು ಮಾಡಿದಂದ್ರ ಹೊಟ್ಟೆ.
ನಾ ಯಾವಾಗ ನಿಮ್ಮ ಅವ್ರ ಏನ್ರ ಅಂತೀನಿ ಏನ?
ಏನಂದೀಗ?
ನಾ ಏನ್ರ ಅಂತ ಮಾತುಗಳು ಅಂತೀನಿ ಏನಂತೆ?
ಈ ಸ್ವಾಮಿಗಳದಾರ ನೋಡಿ, ಕಾಲ್ ಮುಕ್ಕೋತ ನಡಿ.
ಹಾಂ, ಇಲ್ಲಿ ಎರಡು ಬೇಡ ಏನು?
ಹ್ಞೂ.
ಹ್ಞೂ
ಚಪ್ಪಲಿ ಇಲ್ಲೇ ಬಿಡ, ಕಾಲ್ ಮರಿ ಬಿಡ ಇಲ್ಲೇ.
ಭಕ್ತರು ಬಂದ್ ಇಬ್ರು ಬಂದಾರ, ಇಬ್ರು ಚಲೋದ ಆಗ್ತೈತಪ್ಪ ಇವತ್ತು. ಬರ್ರಿ.
ಅಯ್ಯೋ, ಕುರ್ಚಿಯಾಗ ಹಾಕಿಸ್ ಮಲ್ಕೊಂಡಾರ ಏನ್ ಸ್ವಾಮಿಗಳ?
ಸರ್.
ಈ ಸ್ವಾಮಿಗಳ ಅವ್ರ
ಹಾಂ ಸರ್ ನಮಸ್ಕಾರ.
ಹೇಳು ಭಕ್ತರೇ, ಹೇಳು, ಏನು ನಿಮ್ಮ ಪರಿಹಾರ?
ನೀವ ಕೊಡ್ಬೇಕ್ರಿ ನಮಗ್ ಪರಿಹಾರ.
ನಿಮ್ದೇನೈತಿ ಹೇಳು, ನಾ ಕೊಡ್ತೀನಂತ.
ನಮ್ದೇನೈತಿ?
ಹೇಳ ಮತ್ತೆ ಕರ್ಕೊಂಡ್ ಬಂದಿಲ್ಲ ಹೇಳ.
ಹ್ಞೂ, ಹಿಂಗೆ ಮಾಡ್ತಾನ ನೋಡ್ರಿ, ದೆವ್ವ ಬಂದಂಗ ಮಾಡ್ತಾನ, ಮನ್ಯಾಗ ಜಗಳ ಮಾಡ್ತಾನ, ಹೊಡಿತಾನ, ಕಡಿತಾನ, ಚೂರ್ತಾನ ಬೆಕ್ಕಗತೆ ನಂಗ.
ಯಾರಿಗೆ? ಹೌದು ಮಗನೇ.
ನಾನ್ ಕಾಣ್ತೀನಿ ಹೆಂಗ ಅಂತ ಕಾಣ್ತೀನಿ ನಿಮ್ ಕಣ್ಣಿಗೆ?
ಏ
ಹಾ ತಡಿ, ನೀನು ಸಮಸ್ಯೆ ಹೇಳು ಇಟ್ಟು.
ಏ ನಂದೇನಿಲ್ರಿ, ಅಕ್ಕಿಂದೆ ಎಲ್ಲ.
ನಿಂದೇಳು.
ನಂದೀಗ ಒದ್ರಿನಲ್ರಿ ಅದರಿ.
ಅದೇ ಮತ್ತೇನ್ರ ಐತಿ?
ಹ್ಞೂ ರೀ. ಏನ್ ಹಂಗ ಹೆಂಗ್ ಬಾಯ್ ಮಾಡ್ತಾನಂದ್ರಿ, ಕಿವ್ಯಾಗಿನ ಪರಿ ಎಲ್ಲ ಹರಿದ್ ಹೋಗ್ಬೇಕ್ರಿ, ಹೆಂಗ್ ಮಾಡ್ತಾನ.
ಬಾಯ್ ಬಾಯ್. ನಿಮ್ಮ ಮನ್ಯಾಗ ಒಂದು ಇದು ಐತಿ,
ಯಾವ್ದ್ರಿ?
ಏನೈತ್ರಿ?
ರಾಕ್ಷಸ ಐತಿ.
ರಾಕ್ಷಸ್ರಿ?
ಹ್ಮ್.
ಈಗಿನೇ ರಾಕ್ಷಸ್ರ ಮನ್ಯಾಗ, ಈಗಿನೇ ರಾಕ್ಷಸ್ರಿ.
ಇವ ರೀ ರಾಕ್ಷಸ್ರ ನಮ್ಮ ಮನ್ಯಾಗ, ಇವ ದೆವ್ವ ಇದ್ದಂಗ್ರಿ.
ಎದಕ್ ಬಂದಿರಿ?
ಕೇಳ್ಕೊಳಕ್ರಿ ಪರಿಹಾರ.
ಕೇಳಾಕ್ರಿ.
ಮತ್ ಕೇಳಿ ಹೋರಲ್ಲ, ಇಲ್ಲೇ ನಿಮ್ದು ಒಣ ತಿಂಡಿ.
ಏ ತಿಂಡಿ ಗಿಂಡಿ ಏನ್ ಅನ್ಬೇಡ ಇಲ್ರಿಪ್ಪ.
ಮತ್ತೆ ಹಾ, ನಿಮ್ಮ ಮನ್ಯಾಗ ಏನಕ್ಕತ್ತಂದ್ರ ಇವ ಭಾಳ ಹೊಡೆದಾಡುದು, ಜಗಳ ಕದನ ಭಾಳ ಅಕ್ಕ ನೋಡು.
ಹ್ಮ್ ಹ್ಮ್ ಹೌದ್ರಿ. ಹ್ಞೂ ಏ ಮಣಗಂಡ್ರಿ, ಹುಚ್ಚನಾಯ್ಕೆತ್ತ ಹತ್ತುತ್ತರಿ ಹೊಟ್ಟರಿ.
ಅಯ್ಯೋ, ನಾ ಹೇಳಿದೆಲ್ಲ ಕರೆನ ಹಾಕತ್ತೀನು. ಹಾ, ಇವ ನಿನ್ ಹೊಡಿದು
ಏ ಮಣಗಂಡ್ ಹೊಡಿತಾನ್ರಿ.
ಇಲ್ಲ, ನಿನ್ ಎಲ್ಲಿ ಹೊರಗೆ ಕರ್ಕೊಂಡೋಗಲ್ಲ, ಏನು ತಿನ್ನಾಕ್ ತರಲ್ಲ,
ಹ್ಮ್. ಒಟ್ಟ ಏನು ಇಲ್ರಿ, ಏನು ಇಲ್ರಿ, ಅದ ಒಗ್ಗರಣೆನ ತಿನ್ನುದ್ರಿ ಬರೇ ಮನ್ಯಾಗ.
ಮತ್ತೇನ್ರ ಅದೇ ತಿನ್ನಾಕಸ್ತಾನ,
ಹ್ಞೂ, ಏನ್ ಇರ್ತೈತ ಅದೇ ತಿನ್ನುದ್ರಿ,
ಮತ್ತೇನು ಕೊಡಂಗಿಲ್ಲ.
ಏನು ಇಲ್ರಿ.
ಗಾಡಿ ಐತಿ,
ಗಾಡಿ ಐತ್ರಿ, ಪೆಟ್ರೋಲ್ ಖಾಲಿ ಆಕೈತ್ರಿ, ಹತ್ಸ್ಕೊಂಡ್ ಅಡ್ಡಾಡಲ್ರಿ.
ಕಡಿದು ಚೂರುದು ಬಾಳ್ ಮಾಡ್ತಾನ ನಿನಗ.
ಏ ಬೆಕ್ಕಕ್ಕಿಂತ ಹತ್ತುತ್ತೂರಿ, ಹಂಗ ಹೆಂಗ್ ಹರ್ಕೋತಾನಂದಿ.
ಈಕಿ ರಾಕ್ಷಸ ಇದ್ದಂಗ ನಿನಗ್ ಬೈತಾ, ಕೂಡ್ಲೆ ಹಿಡಿತೀನಿ ಬಡಿತಾ.
ಹ್ಞೂ ಹೌದು ಹೌದು ರೀ. ಹ್ಞೂ ರೀ.
ಇಲ್ಲ, ನಿನಗ ಈಕಿ ಬಾಳ್ ಸಮಸ್ಯೆ ಕಾಟ ಕೊಟ್ಟಾಳ, ಕಾಟ ಬಾಳ್ ಕೊಡ್ತಾಳ, ತಿನ್ನಾಕೇನು ಮಾಡ ಹಾಕಲ್ಲ, ಅದೇನ ಆಕೆ ಹಿಂದಿಂದ ಅಳಸಿದ್ ಹಾಕ್ತಾಳ.
ಹಾಂ ಭಾಳ ರೀ. ಹ್ಞೂ ರೀ. ಹ್ಞೂ ರೀ.
ಇಲ್ಲು ಕರೆ ಸುಳ್ಳ?
ಹ್ಞೂ ರೀ. ಕರೆ ಕರೆ ರೀ.
ನಿಂತ ಗಾಡಿ ಇದ್ರು ನೀನು ಇದು ಮಾಡ್ತಿ.
ಹ್ಞೂ ರೀ. ಮತ್ತ ಹಾಂ.
ಪಂಚರ್ಗೆ ಟೈರ್. ಕರೆ ಇಲ್ಲು?
ಹಾಂ ರೀ.
ಮತ್ತ ಈಕಿ ರಾಕ್ಷಸ ಇದ್ದಂಗದ.
ರೀ ಹೌದ್ರಿ, ಹೆಂಗೆ ಇಟ್ಟು ಕರೆಕ್ಟ್ ಹೇಳ್ತೀರಿ?
ನೀ ನೀ ಏನ್ರ ಕೊಟ್ರೆ ಇಸು ಕಸ್ಕೊಂಡ್ ತಿಂತಾಳ.
ಹ್ಞೂ ರೀ.
ಕರೆ ಇಲ್ಲು?
ಕರೆ ರೀ. ಇದಕ್ಕೊಂದು ನೀವೇ ಏನ್ರಿ ಪರಿಹಾರ ಮಾಡ್ರಿ.
ತಳ ತಳ, ಇಬ್ರು ಒಂದೊಂದು ಪರಿಹಾರ ಮಾಡ್ತೀನಿ.
ಏನ್ರಿ ಗಡ್ಡ ಹಣಿಗೆ ಹಚ್ಕೋತಿರಲ್ಲ.
ತಿನ್ನು ಬಾಯ್, ಸುಮ್ಮನಿರು. ಇವ ಯಾರ ಕರ್ಕೊಂಡು ಹೊಂಟ್ರ ನಿನಗ ಬೇಕಾದ್ಲೆ ಗಾಡಿ ಪಂಚರ್ ಮಾಡ್ತಾನ.
ಹೌದ್ರಿ?
ಕರೆ ಇಲ್ಲು? ಗಾಡಿ ಪೆಟ್ರೋಲ್ ಖಾಲಿ ಆಗೈತೆ ಅಂತ ಹೇಳ್ತಾನ.
ಹಾ ಹೌದ್ ಹೌದ್ರಿ.
ಇಲ್ಲು?
ಹ್ಮ್.
ನಿನಗೆ ಏನು ನೋಡಾಕ ಫೋನ್ ಅಂತ ಏನು ಕೊಡಲ್ಲ.
ಏ ಇಲ್ರಿ, ನಂದು ಐತ್ರಿ ಫೋನ್, ಕಲೀಲೆ ಜಜ್ಜಿ ಡಿಸ್ಪ್ಲೇ ಹೋಗ್ಸೇತ್ರಿ.
ಮತ್ತ ಮುಟ್ಸೋಳ ನೀನ.
ಏ ಹಂಗೇನಿಲ್ರಿ.
ಬಂದ್ರ ಜಗಳನೇ ತೆಗಿತಾನ, ಹೊಡಿತಾನ ನಿನಗ.
ಹೊಡೆದಂತೂ ಒಟ್ಟ ಮಿತಿ ಮೀರಿ ಐತ್ರಿ.
ನಾಯಿ ಹೆಂಗ ಚೀರ್ತಾನ ವರ್ರ ವರ್ರತ್ತ.
ಏ ನಾಯಿ ಚಲೋ ರೀ, ಹುಚ್ಚ ನಾಯಿ ಜೂಲ್ ನಾಯಿಕಿಂತ ಹತ್ತುತ್ತು ರೀ.
ಇವ
ಹ್ಞೂ ರೀ, ಇದಕ್ಕೊಂದ್ ಪರಿಹಾರ ಕೊಟ್ಟು ಬಿಡ್ರಿ ನೀವ ರೀ.
ನಿಮ್ಮಿಬ್ರಿಗೆ ಒಂದು ಪರಿಹಾರ ಕೊಡ್ತೀನಿ.
ಹ್ಞೂ ರೀ.
ಸ್ವಲ್ಪ ರೊಕ್ಕ ಭಾಳ ಆಕತ್ ನೋಡು.
ಎಷ್ಟ್ ಆಕೈತ್ರಿ?
ಭಾಳ ಒಂದೇನಾಗಲ್ಲ, ಒಂದ್ ಅರ್ಧ ಕಿಲೋ ರೊಕ್ಕ ಆಕತಿ.
ಹ್ಞೂ, ಅರ್ಧ ಕಿಲೋ ರೀ?
ಅರ್ಧ ಕಿಲೋ ಅಂದ್ರೆ 6,000. ನಾ ಜಮ್ಮು ಕಾಶ್ಮೀರ ಬಂದಿಲ್ಲ ನನ್.
ಈಗ ನಾ 6,000 ಕೊಡ್ಬೇಕ್ರಿ ಮತ್ತ.
ಇವ 6,000 ಕೊಡ್ಬೇಕು ನೋಡು.
ಈಗ ಅದು ಕೆಲಸ ಆಕ್ಕೈತಂದ್ರೆ ಏನ್ ಬೇಕಾದ್ರೆ ಕೊಡ್ತೀನಿ.
ಕೊಡ್ತಿಲ್ಲ ನಿನ್ ರೊಕ್ಕ
ನಂದು ಅದ್ರಾಗನ ರೀ.
ಇದ್ರಾಗೆ
ಹ್ಞೂ.
ತುಂಬ.
12,000 ಅದಾವ ನೋಡ್ರಿ. ಏ ಮಂತ್ರ ಐತ್ರ ಹಾಕಿ ಕೊಡ್ತೀರಿ ನೋಡಿ ರೊಕ್ಕಕ್ಕೆ.
ಬಾ ಇಲ್ಲಿ, ಬಾ.
ಏನ ಗಡ್ಡದ ಮತ್ತೆ ಭಾರಿ ಅದ.
ಬಾ ಬಾ.
ಎಷ್ಟು ಹಚ್ತೀರಿ ಬಿಡ್ರಿ ಸಾಕು.
ನಿನ್ಗೆ ಗೊತ್ತಾಗಲ್ಲ, ಸುಮ್ಮನಿರು ಮಗನೇ. ಉಗುಳು.
ಹಾಂ,
ಉಗುಳು. ಏ ನನ್ನ ಮ್ಯಾಗಲ್ಲ, ಇದಕ್ಕೆ ಉಗುಳು. ನೀ ಯಾಕೆ ಅಂತ ಮಾಡಿದ್ದು?
ಮತ್ ನೀವೇ ಹೂಳ ಅಂತಾರಲ್ಲ, ಅದಕ್ಕೆ ಹೂಳ.
ನಿನಗೆ ಯಾರು ಹೇಳಿದ್ರು?
ಇಲ್ರಿ. ಹಾಂ
ನಿಮ್ಮ ಮ್ಯಾಗ ಯಾರು ದುಡ್ಡು ಹತ್ರ ಬೀಳ್ಬಾರ್ದು.
ಹಾಂ ರೀ.
ತಗೋ.
ಸ್ವಾಮಿಗಳ, ನಾ ಉಗುಳಿದ್ ಲಿಂಬೆ ನಾವು ಕೊಟ್ರಲ್ಲ.
ಏನ್ ಮಾಡಿದ್ರಿ ಅದು?
ಅವ ಭಾಳ ಕಾಡ್ತಾನ, ಅದಕ್ಕೆ ಕೊಟ್ಟಿನಿ.
ಓ
ಉಗುಳಲ್ಲಿ ಹೇದ್ ಬಿಡು ನಿಂಬೆಕಾಯಿ ಮ್ಯಾಗ.
ಮುಂಜಾನೆ ಹೇಳ್ಬೇಕಿಲ್ಲ, ಹಾಗೆ ಹೇತ್ ಬಂದಿನ.
ಇಲ್ಲ, ನಿಂಬೆಕಾಯಿ ತಂದು ಇನ್ನೊಂದ್ಸತ ಮನೆ ಹೋಗಿ ಹೇದ್ಕೊಂಬಾ. ಎರಡ್ ಶಾನೆ ಸುಳ್ಳು ಮಗ ಇದೀವಲ್ಲೇ. ಉಗುಳು ತಗೋ. ಕೊಟ್ಟಿನಿ ನಿನಗ,
ಹ್ಞೂ, ಒಂದು ಕೊಟ್ಟರೆ ಹಿಡ್ಕೊಂಡು ಕೂತೀನಿ.
ತಗೋ.
ಅಲ್ಲಿ ಇದು ಐತಿ, ಮಕ್ಕ ಹೋಗಲ್ಲಿ.
ಮುಂಜಾನೆ ಉಪ್ಪಿಟ್ಟು ತಿಂದಿನ್ರಿ, ನಿದ್ದೆ ಬರತೈತಿ.
ನಿದ್ದೆ ಬರಾಕತ್ತೈತೆ.
ಯಾರು?
ಅವ್ವ ಇಲ್ರಿ, ನಾ ಒಗ್ಗರ್ಣೆ ಅನ್ನ ಮಾಡಿದ್ದೆ ಇವತ್ತ.
ಅದಕ್ಕೆ
ಏ ಉಪ್ಪಿಟ್ಟು ಮಾಡಿದ್ನಿ, ಉಪ್ಪಿಟ್ಟು ಉಪ್ಪಿಟ್ಟು ಮಾಡಿದೆ.
ಒಗ್ಗರ್ಣೆ ಅನ್ನ, ಒಗ್ಗರ್ಣೆ ಅನ್ನ.
ಸ್ವಾಮಿಗಳು ಉಪ್ಪಿಟ್ಟು ಮಾಡಿದಳ್ರಿ ಆಕಿ.
ಇಲ್ರಿ ಸ್ವಾಮಿಗಳ, ಒಗ್ಗರ್ಣೆ ಅನ್ನ ಮಾಡಿದ್ದೇನ್ರಿ,
ಉಪ್ಪಿಟ್ಟು ಉಪ್ಪಿಟ್ಟು ಮಾಡಿ ಹೇಳ್ರಿ.
ಹೋಗ, ಅಲ್ಲಿ ಕೆರೆ ಐತಿ, ಅಲ್ಲಿ ಆ ಕಡೆ ಜಗಳ ಆಡೋರಿ, ಏನ್ ಬೇಕಾದ್ ಮಾಡೋರಿ.
ಒಗ್ಗರ್ಣೆ ಅನ್ನ ಮಾಡೀನ್ರಿ,
ಇಲ್ಲಿ ಯಾಕೆ ಹೋದಿರ್ತೀರಿ? ನಿಮ್ಮ ಮನೆಯವ್ರು ಎಲ್ಲಾ ಚಲೋ ಆಕತಿ. ಮುಂಜಾನೆ ಎಲ್ಲ ಅಷ್ಟ ಮಾಡಿ.
ಉಪ್ಪಿಟ್ರಿ.
ನೀ ಏನ್ ಮಾಡಿ?
ಒಗ್ಗರ್ಣೆ ಅನ್ನ ರೀ, ಒಗ್ಗರ್ಣೆ ಅನ್ನ, ಒಗ್ಗರ್ಣೆ ಅನ್ನ, ಒಗ್ಗರ್ಣೆ, ಒಗ್ಗರ್ಣೆ, ಉಪ್ಪಿಟ್ಟ, ಉಪ್ಪಿಟ್ಟ,
ಉಪ್ಪಿಟ್ರಿ. ರೀ. ಉಪ್ಪಿಟ್ರಿ. ಉಪ್ಪಿಟ್ಟ. ಒಗರಣಿ. ಒಗರಣಿ. ಒಗರಣಿ.
ಉಪ್ಪಿಟ್ಟು ಯಾರು, ಒಗ್ಗರಣೆ ಯಾರು?
ಇನ್ನ ಒಗ್ಗರ್ಣೆ ಅನ್ರಿ,
ನಾ ಉಪ್ಪಿಟ್ರಿ.
ಏನ್ ತಿಂದಿ?
ಒಗರಣಿ ಅನ್ನ.
ಉಪ್ಪಿಟ್ರಿ,
ಉಪ್ಪಿಟ್ರಿ.
ಈ ಒಗ್ಗರ್ಣೆ ಅನ್ನ.
ಏ ಒಗ್ಗರಣೆ ಮಾಡಕ್ ಸುಮ್ಕುರ್ರ. ಅಲ್ಲಿ ನೋಡು ನೋಡಿ ಹೆಂಗಯ್ಯವ್. ಏ ಉಪ್ಪಿಟ್ಟು ಮಾಡೋನೆ ಮೋತಿ ನೋಡು ಲೇ, ನನ್ ಸುಟ್ಟು ಬದನಿಕಾಯಿ ಆಗೈತಿ. ನಾನು ಸುಮ್ ಕುಂದ್ರಿ. ಈಕೆ ಮೋತಿ ನೋಡಿ, ಟಮಾಟಿ ಟಮಾಟಿ.
ನೀವೇನ್ ತಿಂದಿರಿ?
ನಾನ ಏನ್ ತಿಂದಿನಿ?
ಛೀ, ಇದೆಲ್ಲ ಆಗ್ತೈತಿ.
ತಿಂತಿದ್ದೇನು ಸುಮೇರ?
ಇಲ್ರಪ್ಪ.
ಹೊಟ್ಟಿ ಏನು ತಿಂತಾರೆ?
ಅನ್ನ ರೀ.
ಹ್ಞೂ, ಮತ್ತೆ ಅದೇ ತಿಂದ್ ಬಂದಿನ.
ಹಾ.
ಮತ್ ನೀ ಏನ್ ಬೇರೆ ತಿಳ್ಕೊಂಡೇನು?
ಏ ಇಲ್ರಿ.
ನೀ ಏನ್ ತಿಳ್ಕೊಂಡೇನು? ಏನು
ಅಕ್ಕಿ ನೋಡಿನಲ್ರಿ ಏನಾಕತೈತಿ
ಇದು? ಅಲ್ಲಿ ನಿಮ್ದು, ನಂದೈತಿದು.
ಅಲ್ಲಿ ನಿಂಬುದು.
ಮನೆ ಹೋಗೋಣ, ಆ ನಿಂಬಿಕಾಯಿ ಹಳ ಚುಚ್ಚು, ನಿಂದೆಲ್ಲ ಇದು ಆಕತಿ ಪರಿಹಾರ.
ಹಾ, ಇಲ್ಲಿ ಚುಚ್ಚೋದ್ ಬ್ಯಾಡ್ರಿ.
ಏ ಇಲ್ಲ ಚಚ್ಚ, ಮನೆ ಹೋಗ್ ಚುಚ್ಚ.
ಏ ಸ್ವಾಮಿಗಳ ಹಿಂಗ ಮಾಡ್ತಾನ್ರಿ, ಹಿಂಗ ಮಾಡ್ತಾನ್ರಿ ಮನ್ಯಾಗ ಒಟ್ಟನ ಅಂಜಿ ಸಾಯ್ಬೇಕ್ ನೋಡ್ರಿ, ಮಾಡ್ತಾನ್ರಿ ಹಂಗೆ ಮಾಡ್ತಾನ್ ನೋಡ್ರಿ.
ಆಕಸ್ಬೇಡ ಹಾಕ್ಸುಳೆ ಮಗನ. ಏ ನೋಡ್ ಸುಮ್ಮನೆ. ಎದಕ್ ಬಂದಿಲ್ಲಿ? ಎದಕ್ ಬಂದಿ?
ಎದಕ್ ಬಂದೇನ್ರ?
ಯಾಕೆ ಹುಟ್ಟು ಮುಂದೆ ಏನು ಮತ್ತ
ಎದಕ್ ಬಂದೀವ್ರಿ ನಾವಿಲ್ಲಿ?
ಕೇಳಾಕ?
ಏನ್ರಿ
ನೀ ಎದಕ್ ಬಂದಿ?
ಎದಕ್ ಬಂದ್ಯಾ?
ಎದಕ್ ಬಂದೇವ್ರ ನಾವ್ ಇಲ್ಲಿ?
ಎದಕ್ ಬಂದೀವ್ರಿ?
ಎದಕ್ ಬಂದಿರಿ?
ಎದಕ್ ಬಂದೀವ್ರಿ?
ಎದಕ್ ಬಂದೇವ್ರ ನಾವ್ ಹೇಳ್ರಿ.
ಒಂದ್ 5 ನಿಮಿಷ ಕಣ್ ಮುಚ್ಕೋರಿ.
ಯಾರು ನೀವು?
ಏ ಹುಚ್ಚರ ಮಕ್ಳ್ರೆ, ಕಣ್ ಮುಚ್ಕೋ, ನಾ ಹೇಳಕ್ ಮಾಡು.
ಹಾ.
ನಾನೇ
ಸ್ವಾಮಿಗಳ, ಸ್ವಾಮಿಗಳು, ಏ ಸ್ವಾಮಿಗಳು ಮಾಯ ಆದ್ರು. ಅಪ್ಪ.
ಏ ಸ್ವಾಮಿಗಳು ಕಾಲ್ಮರಿ ಅದಾವ.
ಹಾ, ತಲೆ ಮೇಲೆ ಇಟ್ಕೋ.
ಇಲ್ಲ ಪೂಜೆ ಮಾಡಾಕ.
ನೀವು ಮಾಯ ಆದ್ರು ಸ್ವಾಮಿಗಳು.
ನಡಿ ನಡಿ ನಡಿ.
ಏ ಅಲ್ಲಿ ಹೊಂಟ್ರೆ
ಅಯ್ಯೋ ಸ್ವಾಮಿಗಳು ರೊಕ್ಕ ಕೊಡ್ರಿ.
ಸ್ವಾಮಿಗಳು.
ನಿಮ್ಮ ಅವನ ಹಡಿಸಿ ಮಕ್ಳು ಹೋಗಲ್ಲ.
ಸ್ವಾಮಿಗಳು ಏನ್ ಈಗೇನು ಮನಿ ಬಿಟ್ಟು ಹೋದ್ರು?
ನಡಿ, ಇವ್ನ ಮನ್ಯಾಗ ಪೂಜಾ ಮಾಡಿ ಊದಿನ ಕಡಿ ಬೆಳ್ಕೊಂತ ಇರುನು, ನಮ್ಮ ಮನಿ ಉದ್ಧಾರ ಆಕೈತಿ.
ಹಾ. ಹ್ಮ್ ಹ್ಮ್ ನೋಡಿ.
ಬರ್ರಿ. ಸಿಕ್ಕೊಂಡಿತ್ತದ ಗಾಡಿ.
ಏನ್ ಡೇಂಜರ್ ಅದಾರೋ ಮಾರಾಯ ಬಿಜಾಪುರ ಹುಡುಗರು. ನೋಡ್ ನನಗೆ ಹುಚ್ಚಿಡಿಸಿದ್ರು, ಅವರೇ ಹುಚ್ಚಿಡಿಸಿದ್ರು, ಒಂದು ತಿಳಿಯಲಾಗೈತಿ. ಪಟ್ ಪಟ್ ಮನಿ ಹೋಗಿ ಈ ಊರ್ ಬಿಟ್ಟು ಹೋಗ್ಬಿಡ್ತೀನಿ. ನೋಡ ಸನ್ಯಾಸಿ ಅಕ್ಕಿನ ಕಡ್ರಿ ನೋಡ್ ಸಾಕಾಗೈತಿ.